ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದ್ರೆ Tamilnadu ಇನ Tiruvannamalai ಅಲ್ಲಿರುವ Arunachaleswara ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ನಾವಿವತ್ತು ಹದಿನಾಲ್ಕು ಕಿಲೋಮೀಟರ್ ಇರುವ Giri pradakshine ಹಾಗೂ ಅಷ್ಟಲಿಂಗಗಳ ದರ್ಶನಕ್ಕಂತ ಹೋಗ್ತಾ ಇದೀವಿ. ಸೊ ಅದಕ್ಕಿಂತ ಮುಂಚೆ ಈ Arunachaleswara ಟೆಂಪಲ್ ಹೇಗೆ ಉದ್ಭವ ಆಯಿತು, ಇದರ ಹಿಸ್ಟ್ರಿ ಏನು, ಅದನ್ನ ತಿಳ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಹೇಳಬೇಕು ಅಂದ್ರೆ ಭಾರತದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ದೊಡ್ಡದಾದ ದೇವಸ್ಥಾನಗಳಲ್ಲಿ ಈ Arunachaleswara ಟೆಂಪಲ್ ಸಹ ಒಂದು. ಹಾಗೆ ಈ Arunachaleswara ದೇವಸ್ಥಾನವು ಪಂಚಭೂತ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಇಲ್ಲಿ ಶಿವನು ಅಗ್ನಿ ತತ್ವವನ್ನು ಪ್ರತಿನಿಧಿಸುತ್ತಾರೆ.
ಹಾಗೆ ಇಲ್ಲಿನ ಜನರು ಶಿವನನ್ನು ಅಣ್ಣಾಮಲೈ ಅನ್ನೋ ಹೆಸರಿಂದ ಕರೀತಾರೆ.
ಹಾಗೆ ಈ ದೇವಸ್ಥಾನದ ಪೌರಾಣಿಕ ಕಥೆ ನೋಡೋದಾದ್ರೆ, ಒಂದು ದಿನ ವಿಷ್ಣು ಮತ್ತೆ ಬ್ರಹ್ಮ ಇಬ್ರು ಜೋರಾಗಿ ವಾಗ್ವಾದ ಮಾಡ್ತಿರ್ತಾರೆ, ನಾನ್ ಶ್ರೇಷ್ಠ ನಾನ್ ಶ್ರೇಷ್ಠ ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ ಶಿವ ಒಂದು ದೊಡ್ಡ ಅಗ್ನಿಸ್ತಂಭದ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾರೆ. ಸೊ ಶಿವ ಇಬ್ರಿಗೂ ಒಂದು ಚಾಲೆಂಜ್ ಕೊಡ್ತಾರೆ, ಈ ಸ್ತಂಭದ ಕೊನೆ ಅಂದ್ರೆ ಅಂತ್ಯನ ಯಾರು ಕಂಡು ಹಿಡಿತಾರೋ ಅವರು ಶ್ರೇಷ್ಠರು ಅಂತ. ಸೊ ಅವಾಗ ವಿಷ್ಣು ಬಂದ್ಬಿಟ್ಟು ವರಾಹ ರೂಪದಲ್ಲಿ ಭೂಮಿನ ಅಗ್ಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಬ್ರಹ್ಮ ಬಂದ್ಬಿಟ್ಟು ಹಂಸದ ರೂಪದಲ್ಲಿ ಮೇಲೆ ಹಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಬ್ರು ಎಷ್ಟೇ ಹುಡ್ಕಾಡಿದ್ರು ಆ ಸ್ತಂಭದ ಅಂತ್ಯ ಅಂತೂ ಅವ್ರಿಗೆ ಸಿಗೋದಿಲ್ಲ. ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ನಮ್ಮಿಬ್ರಿಗಿನ್ನ ಶ್ರೇಷ್ಠ ಶಿವನೇ ಅನ್ಬಿಟ್ಟು. ಸೊ ಶಿವ ಹತ್ರ ಹೋಗ್ಬಿಟ್ಟು ಕ್ಷಮೆ ಕೇಳ್ತಾರೆ. ಆ ಅಗ್ನಿಸ್ತಂಭ ಇದೆಯಲ್ಲ, ಆ ಅಗ್ನಿಸ್ತಂಭ ಹಾಗೆ ತಣ್ಣಗಾದ್ಮೇಲೆ ಇವಾಗ ದೇವಸ್ಥಾನದಿಂದ ಏನ್ ಬೆಟ್ಟ ನೋಡ್ತೀರೋ ಅದೇ ಬೆಟ್ಟನೇ ಅಗ್ನಿಸ್ತಂಭವಾಗಿದ್ದಿದ್ದು ಅವಾಗ. ಸೊ ವಿಷ್ಣು ಮತ್ತೆ ಬ್ರಹ್ಮ ಒಂದು ಪೂಜೆಗೆ ಲಿಂಗ ಕೇಳ್ತಾರೆ. ಸೊ ಅವಾಗ ಸ್ವಯಂ ಶಿವನೇ ಒಂದು ಲಿಂಗನ ಪ್ರ ಸ್ಥಾಪನೆ ಮಾಡ್ತಾರೆ. ಆ ಸ್ಥಾಪನೆ ಏನ್ ಮಾಡಿದ್ರಲ್ಲ ಅದೇ ಗರ್ಭಗುಡಿಲಿ ಇವಾಗ್ಲೂ ಪೂಜೆ ಮಾಡ್ತಾ ಇರೋದು ಅದೇ ಶಿವನನ್ನೇ. ಹಾಗೆ ಇದ್ರದ್ದು ಐತಿಹಾಸಿಕ ನೋಡೋದಾದ್ರೆ, ದೇವಸ್ಥಾನದ ಪ್ರಸ್ತುತ ಕಲ್ಲಿನ ರಚನೆ ಪ್ರಪ್ರಥಮ ಬಾರಿಗೆ ಸುಮಾರು ಒಂಬತ್ತನೇ ಶತಮಾನದ ಚೋಳರ ಕಾಲದ್ದಾಗಿರುತ್ತಿದ್ದು, ಚೋಳರು ಒಂಬತ್ತನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ದೇವಸ್ಥಾನದ ಮೂಲ ಗರ್ಭಗುಡಿ ಮತ್ತು ಸುತ್ತಲಿನ ಗೋಡೆಗಳನ್ನು ಚೋಳ ರಾಜರು ಕಟ್ಟಿರ್ತಾರೆ. ಹಾಗೆ ಇದಾದ್ಮೇಲೆ ಹೊಯ್ಸಳ ರಾಜರು ಹದಿನಾಲ್ಕನೇ ಶತಮಾನದಲ್ಲಿ ಕರ್ನಾಟಕದ ಹೊಯ್ಸಳ ರಾಜ ವೀರಬಲ್ಲಾಳ ಈ ಸ್ಥಳವನ್ನು ತನ್ನ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ದೇವಸ್ಥಾನ ಅಭಿವೃದ್ಧಿಗೆ ಹೊಯ್ಸಳರ ಕೊಡುಗೆ ತುಂಬಾ ಅಂದ್ರೆ ತುಂಬಾನೇ ಇದೆ. ಹಾಗೆ ಇಲ್ಲಿ ಹದಿನೈದರಿಂದ ಹದಿನಾರನೇ ಶತಮಾನದಲ್ಲಿ ದೇವಸ್ಥಾನದ ಇಂದಿನ ಭವ್ಯತೆಗೆ ಮುಖ್ಯ ಕಾರಣ ನಮ್ಮ ರಾಜರಾದ ಶ್ರೀಕೃಷ್ಣ ದೇವರಾಯರು ಇಲ್ಲಿನ ದೊಡ್ಡ ದೊಡ್ಡ ಗೋಪುರ ಮತ್ತು ಸಾವಿರ ಕಂಬದ ಮಂಟಪವನ್ನು ಕಟ್ಟಿರ್ತಾರೆ. ಇಲ್ಲಿನ ಕನ್ನಡ, ಸಂಸ್ಕೃತ ಮತ್ತು ತಮಿಳು ಭಾಷೆಯ ನೂರಾರು ಶಾಸನಗಳು ಇವಾಗಲೂ ಕೂಡ ಹಾಗೆಯೇ ಇದೆ. ವಿಜಯನಗರದ ಅರಸರ ನಂತರ ಇಲ್ಲಿನ ಗೋಪುರಗಳ ಕೆಲಸವನ್ನು ತಂಜಾವೂರಿನ ನಾಯಕರು ಕಂಪ್ಲೀಟ್ ಮಾಡ್ತಾರೆ. ಈ ದೇವಸ್ಥಾನವು ಸುಮಾರು ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಭಾರತದ ಅತಿ ದೊಡ್ಡ ದೇವಸ್ಥಾನಗಳ ಲಿಸ್ಟ್ಗಳಲ್ಲಿ ಇದು ಕೂಡ ಒಂದು.
ಇನ್ನು ಗೋಪುರಗಳ ವಿಷಯಕ್ಕೆ ಬಂದರೆ ಟೋಟಲ್ ಆಗಿ ಹನ್ನೊಂದು ಗೋಪುರಗಳಿದೆ. ಅದರಲ್ಲಿ ನಾಲ್ಕು ಗೋಪುರ ಔಟ್ಸೈಡ್ ಇದೆ. ಅದರಲ್ಲಿ ಮೈನ್ ಎಂಟ್ರಿ ಬಂದ್ಬಿಟ್ಟು ರಾಜಗೋಪುರ, ಅದೇ ದೊಡ್ಡ ಗೋಪುರ. ಟೋಟಲ್ ಹನ್ನೊಂದು ಅಂತಸ್ತಿದೆ, ಇನ್ನೂರ ಹದಿನೇಳು ಅಡಿ ಎತ್ತರವಿದೆ ಅದು. ಸೆಕೆಂಡ್ ಒನ್ ನೋಡೋದಾದ್ರೆ ಪಶ್ಚಿಮದ ಕಡೆ ಪೇಯ್ ಗೋಪುರ ಅಂತ ಬರುತ್ತೆ, ಅದು ನೂರ ಅರವತ್ತು ಅಡಿ ಇದೆ. ಇನ್ನು ದಕ್ಷಿಣ ಕಡೆ ಬಂದರೆ ತಿರುಮಂಜನ ಗೋಪುರ ಅಂತ ಇದೆ, ಅದು ಬಂದು ನೂರ ಐವತ್ತೇಳು ಅಡಿ ಇದೆ. ಇನ್ನು ಉತ್ತರ ಕಡೆ ಹೋದರೆ ನೂರ ಎಪ್ಪತ್ತೊಂದು ಅಡಿ ಇರುವ ಅಮ್ಮಣ್ಣಿ ಅಮ್ಮನ್ ಗೋಪುರ ನೋಡ್ಬೋದು ನೀವು. ಇನ್ನು ಏಳನೇ ಶತಮಾನದ ತಮಿಳು ಸಂತರಾದ ಅಪ್ಪರ್ ಮತ್ತು ಸುಂದರರ್ ತಮ್ಮ ತೇವಾರಂ ಕೃತಿಗಳಲ್ಲಿ ಈ ದೇವಸ್ಥಾನವನ್ನು ವರ್ಣಿಸಿದ್ದಾರೆ. ಹಾಗೆ ಆಧುನಿಕ ಕಾಲದಲ್ಲಿ Arunachal ಬೆಟ್ಟವು ಸತ್ಯಾನ್ವೇಷಕರಿಗೆ ಜ್ಞಾನ ಕೇಂದ್ರವಾಗಿದೆ. ರಮಣ ಮಹರ್ಷಿಗಳು ಹಾಗೂ ಶೇಷಾದ್ರಿ ಸ್ವಾಮಿಗಳಂತಹ ಮಹಾನ್ ಸಂತರು ಇಲ್ಲೇ ಸಿದ್ಧಿ ಪಡೆದಿದ್ದಾರೆ. ಇನ್ನು ಭಗವಾನ್ ಅಂತಾನೆ ಕರೆಸ್ಕೊಳ್ಳೋ ಶ್ರೀ ರಮಣ ಮಹರ್ಷಿ ಅವರ ಹಿಸ್ಟ್ರಿ ನೋಡೋದಾದ್ರೆ, ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕೇವಲ ಹದಿನಾರು ವರ್ಷದ ಹುಡುಗನಾಗಿದ್ದಾಗ ಅವರು ಅರುಣಾಚಲಕ್ಕೆ ಬಂದಿರ್ತಾರೆ. ಸೊ ಅವಾಗ ಅವರು ದೇವಸ್ಥಾನದ ಒಳಗಡೆ ಇರುವ ಸಾವಿರ ಕಂಬಗಳ ಮಂಟಪದ ಕೆಳಗಡೆ ಪಾತಾಳಲಿಂಗ ಅಂತ ಇರುತ್ತೆ, ಅಲ್ಲಿ ಅವರು ತುಂಬಾ ಗಾಢವಾಗಿ ಧ್ಯಾನ ಮಾಡ್ತಾರೆ. ಸೊ ಅವಾಗ ಅವ್ರಿಗೆ ದೇಹಕ್ಕೆ ಕೀಟ ಇರುವೆ ಏನೇ ಕಚ್ಚಿದ್ರು ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅವರು ಅಷ್ಟು ಗಾಢವಾಗಿ ಧ್ಯಾನ ಮಾಡ್ತಿದ್ರು. ಸುಮಾರು ಅವರು ಐವತ್ನಾಲ್ಕು ವರ್ಷಗಳ ಕಾಲ Arunachal ಬೆಟ್ಟವನ್ನೇ ಅವ್ರ ಮನೆಯಾಗಿ ಮಾಡ್ಕೊಂಡಿದ್ರು. ಸೊ ಅವರ ಮುಖ್ಯ ಬೋಧನೆ ಅಂದ್ರೆ ನಾನ್ಯಾರು ಅನ್ನೋದೇ ಅವ್ರದ್ದು ಮುಖ್ಯ ಬೋಧನೆ ಆಗಿರುತ್ತೆ. ಈಗಲೂ ಸಹ ನೀವು ದೇವಸ್ಥಾನದ ಹಿಂದೆ ಇರೋ ಬೆಟ್ಟದಲ್ಲಿ ಅವರ ಆಶ್ರಮವನ್ನು ನೋಡ್ಬೋದು ಹಾಗೂ ಅಲ್ಲಿ ಅವರ ಸಮಾಧಿನೂ ಸಹ ನೋಡ್ಬೋದು. ಇನ್ನು ಈ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಬರುವ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆಯಂದು ಬೆಟ್ಟದ ತುದಿಯಲ್ಲಿ ಬೃಹತ್ ಜ್ಯೋತಿಯನ್ನು ಬೆಳಗಿಸ್ತಾರೆ. ಇದನ್ನು ಇಲ್ಲಿನ ಜನರು ಕಾರ್ತಿಕ ದೀಪಂ ಅಂತ ಕರೀತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ದೇವಸ್ಥಾನದ ಹಿಸ್ಟ್ರಿ. ಆದ್ರೆ ಸೊ ನಾವು ಹೋಗ್ತಾ ಇರೋದು ಇವತ್ತು ಹದಿನಾಲ್ಕು ಕಿಲೋಮೀಟರ್ ಇರುವ ಗಿರಿ ಪ್ರದಕ್ಷಿಣೆ ಹಾಕಕ್ಕೆ ಹಾಗೂ ಅಷ್ಟ ಲಿಂಗಗಳ ದರ್ಶನ ಮಾಡೋದಕ್ಕೆ. ಎಂಟು ದಿಕ್ಕಿನಲ್ಲೂ ಲಿಂಗಗಳಿದೆ, ಅದು ಆ ದೇವ್ರನ್ನ ದರ್ಶನ ಮಾಡಕ್ ಹೋಗ್ತಾ ಇರೋದು. ಸೊ ಹೇಗೆ ಗಿರಿ ಪ್ರದಕ್ಷಿಣೆ ಹಾಕೋದು, ಹಾಗೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಇವಾಗ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನಾವೀಗ ಮೈನ್ ಗೋಪುರ ಅದೇ ರಾಜಗೋಪುರ ಹತ್ರ ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ದೀಪ ಹಚ್ಬಿಟ್ಟು ಇಲ್ಲಿಂದ ನಾವು ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಬೇಕು. ಹಾಗೆ ನಿಮ್ಮ ಆಸೆ ಏನೇ ಇದ್ರು ಇಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಗಿರಿ ಪ್ರದಕ್ಷಿಣೆ ಹಾಕಿದ್ರೆ ಈಡೇರುತ್ತೆ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ. ಇವಾಗ ಟೈಮ್ ಬಂದ್ಬಿಟ್ಟು ಐದು ನಲ್ವತ್ತೊಂದು. ನೋಡೋಣ ಈ ಗಿರಿ ಪ್ರದಕ್ಷಿಣೆ ಹಾಕಕ್ಕೆ ಎಷ್ಟು ಅವರ್ ಬೇಕಾಗುತ್ತೆ ಅಂತ. ಹಾಗೆ ಗಿರಿ ಪ್ರದಕ್ಷಿಣೆ ಹಾಕೋ ದಾರಿಲಿ ಏನೇನಿರುತ್ತೆ ಹಾಗೂ ಎಷ್ಟು ದೇವಸ್ಥಾನ ಸಿಗುತ್ತೆ ಮತ್ತೆ ಏನೇನು ಫೆಸಿಲಿಟಿ ಇದೆ ಅದನ್ನೆಲ್ಲ ನೋಡ್ತಾ ಹೋಗೋಣ ಬನ್ನಿ.
ನೋಡಿ, ರಾಜಗೋಪುರದಿಂದ ಆಪೋಸಿಟ್ ನಿಂತ್ಕೊಂಡು ನೋಡಿ ಲೆಫ್ಟ್ ಸೈಡ್ ತಿರುಗಿ ನೋಡಿದ್ರೆ ನಿಮಗೆ ವೇ ಟು ಗಿರಿವಲಯಂ ಅಂತ ಬೋರ್ಡ್ ಕಾಣುತ್ತೆ. ನಿಮಗೆ ಅಲ್ಲಲ್ಲಿ ಈ ಬೋರ್ಡ್ಗಳು ಕಾಣಿಸ್ತಾನೆ ಇರುತ್ತೆ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೋಡ್ಕೊಂಡು ಹೋಗಿ. ನಾರ್ಮಲ್ ಆಗಿನೇ ತುಂಬಾ ಜನನೇ ಪ್ರದಕ್ಷಿಣೆ ಆಗ್ತಿರ್ತಾರೆ. ಸೊ ನೀವು ಆರಾಮಾಗಿ ಅವ್ರನ್ನ ನೋಡ್ಕೊಂಡು ಫಾಲೋ ಮಾಡ್ಕೊಂಡು ಹೋಗ್ಬೋದು. ಈ ಗಿರಿ ಪ್ರದಕ್ಷಿಣೆಯಲ್ಲಿ ಟೋಟಲ್ ಆಗಿ ನಮಗೆ ನಲವತ್ತೆರಡು ದೇವಸ್ಥಾನ ಸಿಗುತ್ತೆ. ಆ ನಲವತ್ತೆರಡು ದೇವಸ್ಥಾನಗಳನ್ನ ನೀವು ದರ್ಶನ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಎಂಟು ಅಷ್ಟಲಿಂಗಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆ ಎಂಟು ಅಷ್ಟಲಿಂಗಗಳ ದೇವಸ್ಥಾನ ದರ್ಶನ ಅಂತೂ ಮಾಡಲೇಬೇಕು. ಸೊ ಇವಾಗ ಆ ಅಷ್ಟಲಿಂಗಗಳಲ್ಲಿ ಮೊದಲನೇದು ಯಾವುದು ಅಂತ ನೋಡೋದಾದ್ರೆ ಇಂದ್ರಲಿಂಗ. ಈ ಇಂದ್ರಲಿಂಗ ದೇವಸ್ಥಾನ ಪೂರ್ವ ದಿಕ್ಕಿನಲ್ಲಿದೆ. ಈ ದೇವರ ದೇವ ದರ್ಶನ ಮಾಡಿದ್ರೆ ನಿಮ್ಗೆ ಸಂಪತ್ತು ಮತ್ತು ದೀರ್ಘಾಯುಷ್ಯು ವೃದ್ಧಿ ಆಗುತ್ತಂತೆ. ಸೊ ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಸೀನಿಯರ್ ಸಿಟಿಜನ್ಗೆ, ನಡೆಯಕ್ ಆಗದೆ ಇರೋರ್ಗೆ ವೀಲ್ ಚೇರ್ ಫೆಸಿಲಿಟಿ ಕೂಡ ಇದೆ. ಹಾಗೆ ಆಟೋದಲ್ಲೂ ಕೂಡ ಹೋಗ್ಬೋದು, ಅಥವಾ ಇಲ್ಲ ನಿಮ್ಮ ಓನ್ ವೆಹಿಕಲ್ ಅಲ್ಲಿ ಹೋಗ್ತೀನಿ ಅಂದ್ರೂ ರೋಡ್ ಇದೆ. ಬಟ್ ಏನಂದ್ರೆ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಯಾವುದೇ ಯಾವತ್ತೂ ಬರಿಗಾಲಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಮಾತ್ರನೇ ತುಂಬಾ ಒಳ್ಳೇದಂತೆ. ನೋಡಿ, ಇಲ್ಲಿ ಮೈನ್ ಮೈನ್ ಟೆಂಪಲ್ದು ಮ್ಯಾಪ್ ಸಹ ಇದೆ, ನೀವು ಅದನ್ನ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಹಾಗೆ ನಾವು ಒಂದೂವರೆ ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ನಮಗೆ ನೆಕ್ಸ್ಟ್ ಸಿಗೋದು ಅಗ್ನಿಲಿಂಗ. ಈ ಅಗ್ನಿಲಿಂಗ ದೇವಸ್ಥಾನವು ಆಗ್ನೇಯ ದಿಕ್ಕಿನಲ್ಲಿರೋದು. ಈ ದೇವರ ದರ್ಶನ ಮಾಡೋದ್ರಿಂದ ನಿಮಗೆ ರೋಗ ಮತ್ತು ಭಯ ನಿವಾರಣೆ ಆಗುತ್ತೆ. ನಮಗೆ ಈ ಗಿರಿ ಪ್ರದಕ್ಷಿಣೆಯಲ್ಲಿ ಟೋಟಲ್ ನಲವತ್ತೆರಡು ದೇವಸ್ಥಾನ ಸಿಗುತ್ತೆ. ಅದರಲ್ಲಿ ಎಂಟು ಅಷ್ಟಲಿಂಗಗಳು. ಇನ್ನು ಮಿಕ್ಕಿದ್ದೇನಿದೆಯೋ ಅದು ದರ್ಶನ ಮಾಡಂಗಿದ್ರೆ ಮಾಡ್ಬೋದು, ನಿಮಗೆ ಟೈಮ್ ಇದ್ರೆ, ಇಲ್ಲಾಂದ್ರೆ ನೀವು ಸ್ಕಿಪ್ ಸಹ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಸಿಗೋದು ನಮಗೆ ಯಮಲಿಂಗಮ್ಮು. ಇನ್ನು ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಇದೆ. ನಾನು ಅವಾಗಲೇ ಹೇಳ್ದಂಗೆ ಟೋಟಲ್ ಆಗಿ ನಲವತ್ತೆರಡು ದೇವಸ್ಥಾನ ಇದೆ ಅಂತ ಹೇಳಿದ್ದೆ. ಆ ನಲವತ್ತೆರಡು ದೇವಸ್ಥಾನದ್ದು ನಾನು ಗೂಗಲ್ ಮ್ಯಾಪ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಟೋಟಲ್ ಆಗಿ ನಿಮ್ಗೇನಾದ್ರೂ ಕನ್ಫ್ಯೂಷನ್ ಇದ್ದರೆ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ನಮಗೆ ಮೂರನೇದಾಗಿ ಸಿಗೋ ದೇವಸ್ಥಾನ ಬಂದು ಯಮಲಿಂಗಂ ದೇವಸ್ಥಾನ ಅಂತ. ಈ ದೇವಸ್ಥಾನ ದಕ್ಷಿಣ ದಿಕ್ಕಿನಲ್ಲಿರೋದು. ಈ ಯಮಲಿಂಗಂ ದೇವರ ದರ್ಶನ ಮಾಡೋದ್ರಿಂದ ನಮಗೆ ಆಯುಷ್ ವೃದ್ಧಿ ಮತ್ತು ಮೃತ್ಯು ಭಯ ಹೋಗುತ್ತಂತೆ. ಯಮಲಿಂಗಂನ ದರ್ಶನ ಮಾಡ್ಕೊಂಡು ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದಾದ್ಮೇಲೆ ನೆಕ್ಸ್ಟ್ ನಮಗೆ ಸಿಗೋದು ನಿರುತಿಲಿಂಗಂ ಅಂತ. ಇನ್ನು ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಇದೆ ನಿರುತಿಲಿಂಗಂಗೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ದೇವಸ್ಥಾನದ ಒಳಗಡೆ ಯಾವುದೇ ಫೋನು ಅಥವಾ ಕ್ಯಾಮ್ರಾ ಏನೂ ಅಲೋ ಇಲ್ಲ. ಸೊ ಅದಕ್ಕೋಸ್ಕರ ದೇವಸ್ಥಾನದ ಒಳಗಡೆ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋಕ್ಕಾಗಲ್ಲ. ಏನೇ ಇದ್ರೂ ದೇವಸ್ಥಾನದ ಆಚೆ ಅಷ್ಟೇ ತೋರಿಸ್ತೀನಿ, ಸೊ ನೋಡ್ಕೊಳ್ಳಿ.
ಹಾಗೆ ನಾವು ಮುಂದೆ ನಡ್ಕೊ ಬರ್ಬೇಕಾದ್ರೆ ಪ್ರಸಾದ ಕೊಡ್ತಾ ಇದ್ರು. ಸೊ ಇದು ಯಾವುದೋ ಟ್ರಸ್ಟಿಂದ ಅಲ್ಲಲ್ಲಲ್ಲಿ ಪ್ರಸಾದ ಕೊಡ್ತಾ ಇರ್ತಾರೆ. ನೋಡಿ, ಉಪ್ಪಿಟ್ಟು ಕೊಟ್ಟಿದ್ದಾರೆ ನಮಗೆ, ನೀರು ಸಹ ಅಲ್ಲಲ್ಲಲ್ಲಿ ಇಟ್ಟಿರ್ತಾರೆ. ಸೊ ಆರಾಮಾಗಿ ಪ್ರಸಾದ ತಿನ್ಕೊಂಡು ರೆಸ್ಟ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ, ನಾವು ಇನ್ನು ಇದುವರೆಗೂ ನಾಲ್ಕು ಕಿಲೋಮೀಟ್ರ್ ಅಷ್ಟೇ ನಡ್ಕೊ ಬಂದಿರೋದು. ಸೊ ಇನ್ನು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ದೇವಸ್ಥಾನಕ್ಕೆ. ಪೂರ್ತಿ ಕಂಪ್ಲೀಟ್ ಆಗೋದಕ್ಕಿಂತ ಹತ್ತು ಕಿಲೋಮೀಟ್ರ್ ಇದೆ. ಸೊ ನಾವು ನೋಡಿ ಇನ್ನೂ ಒಂಬತ್ತು ಕಿಲೋಮೀಟ್ರ್ ಇದೆ. ಇದುವರೆಗೂ ಐದು ಕಿಲೋಮೀಟ್ರ್ ನಡೆದಿದ್ದೀವಿ. ಟೈಮ್ ನೋಡೋದಾದರೆ ಏಳು ಮೂವತ್ತ್ನಾಲ್ಕು. ಬೆಳಿಗ್ಗೆ ಬಿಟ್ಟಿದ್ದು ಐದು ನಲವತ್ತೊಂದಕ್ಕೆ. ಈಗ ಟೋಟಲ್ ಆಗಿ ಹತ್ತತ್ರ one hour forty five minutes ಗಂಟ ಫೈವ್ ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀವಿ. ಸೊ ನೋಡೋಣ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟು ಅವರ್ ಆಗುತ್ತೆ ಅಂತ. ನೋಡಿ, ಇನ್ನು ನಿರುತಿಲಿಂಗಂಗೆ ಇನ್ನು ಎಂಟುನೂರ ಐವತ್ತು ಮೀಟರ್ ಇದೆ. ನಮಗೆ ನಾಲ್ಕನೇದಾಗಿ ಸಿಗೋ ದೇವಸ್ಥಾನ ಬಂದ್ಬಿಟ್ಟು ನಿರುತಿಲಿಂಗಂ ದೇವಸ್ಥಾನ. ಈ ನಿರುತಿಲಿಂಗಂ ದೇವಸ್ಥಾನ ಬಂದ್ಬಿಟ್ಟು ನೈಋತ್ಯ ದಿಕ್ಕಿನಲ್ಲಿರೋದು. ಈ ನಿರುತಿಲಿಂಗಂ ದೇವಸ್ಥಾನ ದೇವ್ರನ್ನ ದರ್ಶನ ಮಾಡಿದ್ರೆ ಕಷ್ಟಗಳು ನಿವಾರಣೆ ಆಗುತ್ತೆ, ಹಾಗೆ ಯಶಸ್ಸು ಸಿಗುತ್ತೆ.
ನೋಡಿ, ಇಲ್ಲಿ ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ ಸೂರ್ಯಲಿಂಗಂ ಅಂತ ಇದೆ. ಸೊ ಇದು ಬಂದು ಸಪ್ರೇಟ್ ದೇವಸ್ಥಾನ ಆಗಿರುತ್ತೆ, ಈ ಅಷ್ಟಲಿಂಗಗಳಲ್ಲಿ ಸೇರಲ್ಲ, ಓಕೆನಾ? ಎಲ್ಲ ಕನ್ಫ್ಯೂಸ್ ಮಾಡ್ಕೊಬೇಡಿ. ನಿಮ್ಗೆ ಅಲ್ಲಿ ಮ್ಯಾಪ್ ಇದೆಯಲ್ಲ, ಆ ಮ್ಯಾಪಲ್ಲೂ ಸಹ ನೋಡ್ಕೊಳ್ಳಿ, ಅದರಲ್ಲಿ ಈ ಲಿಸ್ಟಲ್ಲಿ ಇಲ್ಲ ಇದು. ನಮಗೆ ಆ್ಯಕ್ಚುಲಿ ಬಂದುಬಿಟ್ಟು ಅಷ್ಟಲಿಂಗಗಳಲ್ಲಿ ಇಂದ್ರಲಿಂಗಮು ಮತ್ತು ಅಗ್ನಿಲಿಂಗಮು, ಯಮಲಿಂಗಮು, ನಿರುತಿಲಿಂಗಮು, ಹಾಗೆ ವರುಣಲಿಂಗಮು, ವಾಯುಲಿಂಗಮು, ಹಾಗೆ ಕುಬೇರಲಿಂಗಮು ಮತ್ತು ಎಂಟನೇದು ಈಶಾನ್ಯ ಲಿಂಗಮ್ ಅಂತ. ಇದಿಷ್ಟೇ ಅಷ್ಟಲಿಂಗಗಳಲ್ಲಿ ಸೇರೋದು. ವರುಣಲಿಂಗಂಗೆ ನೋಡಿ ಇನ್ನು ಐನೂರು ಮೀಟ್ರ್ ಇದೆ, ಜಸ್ಟ್ ಐನೂರು ಮೀಟ್ರು. ಸೊ ಅಲ್ಲಿ ದೇವಸ್ಥಾನದ ಒಳಗಡೆ ಪೂಜಾರಪ್ಪನವರು ಓಯ್ ಅಂತ ಒಂದೇ ಆವಾಜ್ ಹಾಕಿದ್ರು. ಏನು ನನಗೆ ಹೇಳಿದ್ರು, ಯಾರಿಗೆ ಕರೆದ್ರು ಒಂದು ಗೊತ್ತಾಗಲಿಲ್ಲ. ಸೊ ಅದಕ್ಕೆ ನಾನು ಫೋನ್ನ ಎತ್ತಿಕೋಬಿಟ್ಟೆ. ನೋಡಿ, ನಾವೀಗ ಏಳು ಕಿಲೋಮೀಟ್ರ್ ರೀಚ್ ಆಗಿದ್ದೀವಿ. ಟೈಮ್ ನೋಡೋದಾದರೆ ಎಂಟು ಮೂವತ್ತಾಗಿದೆ. ಸೊ ಬೆಳಿಗ್ಗೆ ನಾವು ಐದು ನಲ್ವತ್ತಕ್ಕೆ ಬಿಟ್ಟಿದ್ದು, ಇವಾಗ ತನಕ ಅಂದರೆ ಮೂರು ಮೂರುವರೆ ಅವರು, ಮೂರು ಕಾಲು ಅವರು ಅರ್ಧ ದಾರಿಗೆ ಬಂದಿದ್ದೀವಿ. ಮೋಸ್ಟ್ಲಿ ಇನ್ನೂ ಮೂರುವರೆ ಅವರ್ ಆಗಬಹುದು ರೀಚ್ ಆಗೋದಕ್ಕೆ. ಸೂರ್ಯ ಬೇರೆ ಆಲ್ರೆಡಿ ನೆತ್ತಿ ಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡವನೆ. ಬಿಸಿಲು ಬರೋ ಅಷ್ಟರಲ್ಲಿ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೀವಿ. ನೋಡಿ, ಅಲ್ಲಲ್ಲಿ ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ. ರೆಸ್ಟ್ ಮಾಡೋಕ್ಕೆ ಜಾಗ ಸಹ ಇದೆ. ಹಾಗೆ ನೀರು ಕುಡಿಯೋದಕ್ಕೆ ಎಲ್ಲ ಫೆಸಿಲಿಟಿ ಇದೆ. ವಾಶ್ರೂಮ್ಗಳು ಅಲ್ಲಲ್ಲಲ್ಲೇ ನೂರು ಮೀಟ್ರ್ ಇನ್ನೂರು ಮೀಟ್ರಿಗೆ ಅಲ್ಲಲ್ಲೇ ವಾಶ್ರೂಮ್ ಸಹ ಇದೆ. ಸೊ ಆರಾಮಾಗಿ ಗಿರಿ ಪ್ರದಕ್ಷಿಣೆನ ಹಾಕ್ಬೋದು. ಏನಂದರೆ ಬಿಸಿಲು ಬರೋಕ್ಕಿಂತ ಮುಂಚೆ ಮುಗಿಸ್ಕೋಬೇಕು. ಆ್ಯಕ್ಚುಲಿ ನಾವು ಬಂದಿದ್ದು ಲೇಟ್ ಆಯಿತು. ಬೆಳಗಿನ ಜಾವ ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆ ಟೈಮು. ಸೊ ನಮಗೆ ಗೊತ್ತಿರಲಿಲ್ಲ, ನಾವು ಬೆಂಗಳೂರು ಬಿಡೋದೇ ಲೇಟ್ ಆಯಿತು. ಸೊ ಇಲ್ಲಿಗೆ ಬಂದು ರೀಚ್ ಆಗಿದ್ದು ಲೇಟ್ ಆಯಿತು. ಐದನೇದಾಗಿ ಸಿಗೋದು ನಮಗೆ ವರುಣಲಿಂಗಂ ದೇವಸ್ಥಾನ. ಈ ವರುಣಲಿಂಗಂ ದೇವಸ್ಥಾನ ಬಂದು ಪಶ್ಚಿಮ ದಿಕ್ಕಿನಲ್ಲಿರೋದು. ಈ ವರುಣಲಿಂಗ ದೇವರನ್ನ ದರ್ಶನ ಮಾಡಿದ್ರೆ ಶನಿ ಮತ್ತು ಆರೋಗ್ಯ ಮತ್ತು ಜಲ ಸಂಬಂಧಿ ದೋಷ ನಿವಾರಣೆ ಆಗುತ್ತಂತೆ. ಸೊ ನೀವು ಸಹ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಸದ್ಯಕ್ಕೆ ಔಟ್ಸೈಡ್ ಇರೋದ್ರಿಂದ ಯಾರು ಏನೂ ಅನ್ನಲ್ಲ ಅನಿಸುತ್ತೆ. ಸೊ ಆದರೂ ಭಯ ಆಗ್ತಿದೆ, ನೋಡ್ಕೊಬಿಡಿ. ಓಂ ನಮಃ ಶಿವಾಯ. ವರುಣಲಿಂಗಂ ದೇವಸ್ಥಾನನ ದರ್ಶನ ಮುಗಿಸ್ಕೊಂಡು ಹಾಗೆ ಒಂದೂವರೆ ಕಿಲೋಮೀಟ್ರ್ ಮುಂದೆ ಬಂದರೆ ನಮಗೆ ನೆಕ್ಸ್ಟ್ ಸಿಗೋದು ಆರನೇದಾಗಿ ವಾಯುಲಿಂಗಂ ದೇವಸ್ಥಾನ. ಸೊ ವಾಯುಲಿಂಗಂ ದೇವಸ್ಥಾನ ಬಂದು ವಾಯುವ್ಯ ದಿಕ್ಕಿನಲ್ಲಿರೋದು. ಈ ವಾಯುಲಿಂಗನ ದೇವರ ದರ್ಶನ ಮಾಡಿದ್ರೆ ಮಾನಸಿಕ ಶಾಂತಿ ಮತ್ತು ಉಸಿರಾಟ ಸಮಸ್ಯೆಯಿಂದ ಮುಕ್ತಿ ಹೊಂದ್ತೀವಿ.
ಸೊ ಅದಾದ್ಮೇಲೆ ಬಂದಿದ್ದು ಚಂದ್ರಲಿಂಗಂ ಅಂತ. ಇದನ್ನು ಕೂಡ ಅಷ್ಟೇ, ಅಷ್ಟಲಿಂಗಗಳಲ್ಲಿ ಇಲ್ಲ, ಜಸ್ಟ್ ಇದು ಸಪ್ರೇಟ್ ದೇವಸ್ಥಾನ, ಯಾರು ಕನ್ಫ್ಯೂಷನ್ ಆಗಬೇಡಿ. ಈಗ ಟೋಟಲ್ ಆಗಿ ನಾವು ಹತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀವಿ ಗಿರಿ ಪ್ರದಕ್ಷಿಣೆನ. ಇನ್ನ ನಾಲ್ಕು ಕಿಲೋಮೀಟರ್ ಇದೆ. ಏಳನೇದಾಗಿ ಸಿಗೋದು ನಮಗೆ ಕುಬೇರ ಲಿಂಗಂ ದೇವಸ್ಥಾನ. ಸೊ ಈ ಕುಬೇರಲಿಂಗ ದೇವಸ್ಥಾನ ಬಂದ್ಬಿಟ್ಟು ಉತ್ತರ ದಿಕ್ಕಿನಲ್ಲಿರೋದು. ಈ ದೇವರ ದರ್ಶನ ಮಾಡಿದ್ರೆ ಆರ್ಥಿಕ ಅಭಿವೃದ್ಧಿ ಮತ್ತು ಸಮೃದ್ಧಿ ಸಿಗುತ್ತೆ. ಹಾಗೆ ಮುಂದಕ್ಕೆ ಬಂದ್ರೆ ನೋಡಿ ಮೋಕ್ಷ ಮಾರ್ಗ ಅಂತ ಸಿಕ್ತು. ನಾವಂತೂ ಒಳಗಡೆ ಹೋಗ್ಲಿಲ್ಲ, ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ರು. ಸೊ ಅದಕ್ಕೋಸ್ಕರ ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಜಸ್ಟ್ ಔಟ್ ಸೈಡ್ ಇಂದ ನೋಡ್ಕೊ ಬಂದ್ವಿ. ಆ ಕಡೆ ಆ ಚಿಕ್ಕ ಸಂಧಿಯಿಂದ ಈ ಕಡೆಗೆ ಬಂದ್ರೆ ಅದು ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ. ನೋಡಿ ಈ ಬೆಟ್ಟ ಕಾಣ್ತಿದೆಯಲ್ಲ, ಈ ಬೆಟ್ಟನ ಸಾಕ್ಷಾತ್ ಶಿವ ಪರಮಾತ್ಮ ಅಂತಾನೆ ನಂಬ್ತಾರೆ. ಇನ್ನ ಮೂರು ಕಿಲೋಮೀಟರ್ ಇರಬೇಕು ಅನ್ಸುತ್ತೆ. ಆಲ್ರೆಡಿ ಬಿಸಿಲು ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇಲ್ಲಿ ಹತ್ತುವರೆಗೆ ಹತ್ತು ಗಂಟೆಗೇನೆ ಬಿಸಿಲು, ತುಂಬ ಅಂದರೆ ತುಂಬ ಬಿಸಿಲು. ಸೊ ಏನಿದ್ರು ಗಿರಿ ಪ್ರದಕ್ಷಿಣೆ ಹಾಕೋಕ್ಕೆ ನೈಟ್ ಹೊತ್ತೇ ಬೆಸ್ಟು. ಡೇ ಹೊತ್ತು ಅದರಲ್ಲೂ ಈ ಬಿ ಬೇಸಿಗೆಗಾಲದಲ್ಲಂತೂ ಇದ್ದಿದ್ದು ಆಗಲ್ಲ. ಇಲ್ಲಿ ಬೇಸಿಗೆಗಾಲ ಅಲ್ಲ, ಚಳಿಗಾಲ ಇದ್ರೂ ಇಲ್ಲಿ ಬೇಸಿಗೆಗಾಲ ಥರನೇ ಫೀಲು ಹಂಗೆ ಇರುತ್ತೆ Tamilnadu ಪೂರ್ತಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಇನ್ನ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಮಾಡೋಕ್ಕೆ ಇನ್ನ ಎರಡೇ ಕಿಲೋಮೀಟರ್ ಬ್ಯಾಲೆನ್ಸ್ ಇರೋದು. ಇದುವರೆಗೂ ನಾವು ಹನ್ನೆರಡು ಕಿಲೋಮೀಟರ್ನ ಟ್ರಾವೆಲ್ ಮಾಡಿದ್ದೀವಿ. ಸೊ ನಡೆದು ನಡೆದು ಸಾಕಾಗೋಗಿದೆ, ಸಿಕ್ಕಾಪಟ್ಟೆ ಕಾಲ್ ಪೈನ್ ಆಗ್ತಿದೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾವು ಕೊನೆಯದಾಗಿ ಸಿಗೋ ಈಶಾನ್ಯ ಲಿಂಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಷ್ಟಲಿಂಗಗಳಲ್ಲಿ ಇದು ಕೊನೆಯದಾದ ಲಿಂಗ. ಈ ದೇವಸ್ಥಾನ ಬಂದ್ಬಿಟ್ಟು ಈಶಾನ್ಯ ದಿಕ್ಕಿನಲ್ಲಿರೋದು. ಈ ಈಶಾನ್ಯ ಲಿಂಗ ದೇವರನ್ನ ದರ್ಶನ ಮಾಡಿದ್ರೆ ಆತ್ಮಜ್ಞಾನ ಮತ್ತು ಮನಃಶಾಂತಿ ಸಿಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅಷ್ಟಲಿಂಗ ದೇವಸ್ಥಾನಗಳನ್ನ ಯಾರು ಮಿಸ್ ಮಾಡ್ಕೋಬೇಡಿ. ನೀವು ಯಾರೇ ಸಹ ಬಂದರೂ ಅಷ್ಟಲಿಂಗ ದೇವಸ್ಥಾನಗಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇವೇ ಮೇಯ್ನ್ ದೇವಸ್ಥಾನ. ಟೋಟಲ್ ಆಗಿ ನಮಗೆ ಸಿಗೋದು ನಲವತ್ತೆರಡು ದೇವಸ್ಥಾನ. ಅದರಲ್ಲಿ ಯಾವ್ದು ಮಿಸ್ ಮಾಡಿದ್ರು ನಲವತ್ತೆರಡರಲ್ಲಿ ಎಂಟು ಸಿಗುತ್ತಲ್ಲ, ಆ ಅಷ್ಟಲಿಂಗ ದೇವಸ್ಥಾನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ.
ಇವಾಗ ಇನ್ನ ಒಂದು ಕಿಲೋಮೀಟರ್ ಇದೆ ಅಷ್ಟೇ. ಬಟ್ ಆದರೆ ನನಗೆ ಆ ಒಂದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಅಷ್ಟು ಫೀಲ್ ಆಗ್ತಿದೆ ನೋಡಿ. ಆ ರಾಜಗೋಪುರ ಹತ್ರ ಹೋಗ್ಬೇಕು ನಾವು. ಇನ್ನ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ವಲ್ಲ ರಾಜಗೋಪುರದಿಂದ, ಅಲ್ಲಿಗೆ ಹೋಗಿ ನಾವು ಗಿರಿ ಪ್ರದಕ್ಷಿಣೆನ ಎಂಡ್ ಮಾಡಬೇಕು. ನನಗಂತೂ ಸಿಕ್ಕಾಪಟ್ಟೆ ಕಾಲ್ ಪೈನ್ ಆಗ್ತಿದೆ. ನೀ ಫೈ ನಾವು ಒಂದೇ ಸಮ ನಡೆದ್ಬಿಟ್ವಿ, ಆಮೇಲೆ ಒಂದು ಕಡೆ ಕೂತ್ಕೊಂಡ್ವಿ, ಆಗ್ತಿಲ್ಲ ಅಂದ್ಬಿಟ್ಟು ಕೂತ್ಕೊಂಡು ಮತ್ತೆ ನಡೆದ್ರೆ ಇನ್ನೂ ಸಿಕ್ಕಾಪಟ್ಟೆ ಪೈನ್ ಆಯ್ತಿತ್ತು. ಸೊ ಮತ್ತೆ ಕೂತ್ಕೋಬಾರ್ದು ಅಂದ್ಬಿಟ್ಟು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದೀವಿ. ಈ ಕಡೆ ಕಾಲ್ ಸಿಕ್ಕಾಪಟ್ಟೆ ಪೇನ್ ಆದರೆ ನೋಡಿ ಇಲ್ಲಿ ಬಿಸಿಲು ಬೇರೆ ಮೇಲ್ಗಡೆಯಿಂದ, ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಬೇರೆ ಇದೆ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಬರೋದು, ಮಕ್ಕಳನ್ನೆಲ್ಲ ಎತ್ಕೊಂಡ್ಬಂದಿರ್ತಾರೆ ಕೆಲವರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಟೈಮ್ ಅಲ್ವೇ ಅಲ್ಲ, ನೀವು ಗಿರಿ ಪ್ರದಕ್ಷಿಣೆ ಮಾಡ್ಬೇಕಂದ್ರೆ ಆ್ಯಕ್ಚುಲಿ ಮೂರು ಗಂಟೆಯಿಂದ ಮಾಡಿದ್ರೆ, ನೈಟು ಮಧ್ಯರಾತ್ರಿ ಮೂರು ಗಂಟೆಯಿಂದ ಮಾಡಿದ್ರೇ ತುಂಬ ಒಳ್ಳೆಯದು. ಅದೇ ಬೆಸ್ಟು ಟೈಮ್ ಕೂಡ ಅಂತಲೇ ಹೇಳ್ಬೋದು. ತಣ್ಣಗಿರುತ್ತೆ, ಹಾಗೆ ಟ್ರಾಫಿಕ್ ಇರಲ್ಲ, ಏನಿರಲ್ಲ, ಆರಾಮಾಗಿ ಗೊತ್ತೇ ಆಗಲ್ಲ. ಮೂರು ಗಂಟೆಯಿಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈಗ ಲೆಫ್ಟ್ ಸೈಡ್ ಹೋದ್ರೆ ರಾಜಗೋಪುರ ಸಿಗುತ್ತೆ. ಯಾರು ಕನ್ಫ್ಯೂಷನ್ ಆಗಬೇಡಿ, ರೈಟ್ ಗೇಟ್ ಹೋಗ್ಬಿಟ್ಟಿರಾ. ಸೊ ಲೆಫ್ಟ್ ಸೈಡ್ ಹೋಗ್ಬಿಟ್ಟು ರಾಜಗೋಪುರ ಹತ್ರ ನಮ್ಮ ಗಿರಿ ಪ್ರದಕ್ಷಿಣೆನ ಎಂಡ್ ಮಾಡಬೇಕು. ಎಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲೇ ಎಂಡ್ ಮಾಡಬೇಕು. ಸೊ ಫೈನಲ್ ಆಗಿ ನಾವು ಗಿರಿ ಪ್ರದಕ್ಷಿಣೆನ ಕಂಪ್ಲೀಟ್ ಮಾಡಿದ್ವಿ. ನೋಡಿ, ಈಗ ನಾವು ಮೇನ್ ಆಗಿ ರಾಜಗೋಪುರ ಹತ್ರ ಇಂದಾನೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಗೆ ಬಂದಿದ್ದೀವಿ ವಾಪಸ್ಸು. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಿಗೆ ಎಷ್ಟಾಗಿದೆ, ಹನ್ನೊಂದು ಹದಿನೇಳು ಆಗಿದೆ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದಾಗ ಐದು ನಲ್ವತ್ತೊಂದಾಗಿತ್ತು. ಸೊ ಸುಮಾರು ನಾವು ಐದೂವರೆ ಅವರ್ ತಗೊಂಡಿದ್ದೀವಿ. ಸೊ ನಾನ್ ಸ್ಟಾಪ್ ಬಂದರೆ ಇನ್ನು ಬೇಗ ಆಗ್ಬೋದು ಅವ್ರವ್ರ ಕೆಪಾಸಿಟಿ. ನಾವು ಒಂದು ಅರ್ಧ ಗಂಟೆ ಕೂತ್ಕೊಂಡು ಬಂದ್ವಿ. ಸೊ ಅದಕ್ಕೆ ಅರ್ಧ ಗಂಟೆ ಎಕ್ಸ್ಟ್ರಾ ಆಗಿದೆ ಅನ್ಸುತ್ತೆ. ಸೊ ನೋಡೋಣ, ನೆಕ್ಸ್ಟು ದರ್ಶನ ಮಾಡ್ಕೊಬಂದು ಹೆಂಗಿದೆ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ದೇವಸ್ಥಾನ ಎಂಟ್ರಿ ಆಗಿದ ತಕ್ಷಣ ಮೊದಲನೇದಾಗಿ ಸಿಗೋದು ನಮಗೆ Subrahmanya Swamy temple. So first Subrahmanya Swamy temple ದರ್ಶನ ಮಾಡ್ಕೊಂಡೆ ಆಮೇಲೆ ಮೈನ್ ಟೆಂಪಲ್ಗೆ ಹೋಗ್ಬೇಕು. ಇದಕ್ಕೆ ಅಂತಾನೆ ಒಂದು ಹಿಸ್ಟ್ರಿ ಇದೆ. ಬಟ್ ಏನಂದ್ರೆ ಆ ಹಿಸ್ಟ್ರಿ ನಾನು ವಿಡಿಯೋ ಇದ್ರಲ್ಲಿ ಹಾಕಿದ್ರೆ ತುಂಬಾ ಲಾಂಗ್ ಆಗ್ಬಿಡುತ್ತೆ. ಆಲ್ರೆಡಿ ಇದು ತುಂಬಾ ಲಾಂಗ್ ಆಗಿದೆ. ನಿಮ್ಗೆ ಏನಾದ್ರು ಆ ಹಿಸ್ಟ್ರಿ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಹಾಗೆ ನಡೀತಾ ಇದೀವಿ ನಡೀತಾ ಇದೀವಿ ನಡೀತಾ ಇದೀವಿ, ಅವಾಗ್ಲಿಂದ ನಡೀತಾನೆ ಇದೀವಿ. ಇನ್ನ ಒಳಗಡೆ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ. ನಾನಂತೂ ಇದೇ ಫಸ್ಟ್ ಟೈಮು ಬಂದಿರೋದು ದೇವಸ್ಥಾನದ ಒಳಗಡೆ. ಆಕ್ಚುಲಿ ದೇವಸ್ಥಾನಕ್ಕೂ ಫಸ್ಟ್ ಟೈಮೇನೆ. ಸೊ ನೋಡ್ತಾ ಇದ್ದೀನಿ ಅವಾಗಿಂದ ಆಲ್ರೆಡಿ ಕಾಲಂತೂ ಸಿಕ್ಕಾಪಟ್ಟೆ ನೋಯ್ತಿದೆ. ನೋಡೋಣ ಇನ್ನ ಅಂತ ಹೋಗ್ತಾನೆ ಇದೀವಿ, ಅವಾಗಿಂದ ಹೋಗ್ತಾನೆ ಇದೀವಿ. ಓ ನೋಡೋಣ ಇನ್ನ ಎಷ್ಟು ದೂರ ಇದೆಯೋ ಗೊತ್ತಿಲ್ಲ.
ನೋಡಿ ಇಲ್ಲಿ ಫಾರಿನರ್ಸ್ ಎಲ್ಲ ತುಂಬಾ ಜನ ಇದ್ದಾರೆ ಗುರು. ಫಾರಿನರ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಜನ ನೋಡಿ. ಅವ್ರು ಆರಾಮಾಗಿ ಅವರು ಗಿರಿ ಪ್ರದಕ್ಷಿಣೆ ಆಗ್ತಾ ಇದ್ರು. ಅವಾಗ್ಲೇ ವಿಡಿಯೋ ಶೂಟ್ ಮಾಡಕ್ ಆಗ್ಲಿಲ್ಲ, ಟೆಂಪಲ್ ಒಳಗಡೆ ಹೋಗಿದ್ರು. ತುಂಬಾ ಜನ ಬರ್ತಾರೆ ಇಲ್ಲಿ ಫಾರಿನರ್ಸ್ ಮಾತ್ರ. ನೋಡಿ ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಕೂತಿದ್ದಾರೆ ಆಲ್ರೆಡಿ.
ಹಾಗೆ ಮೇನ್ ವಿಷಯನೇ ಹೇಳೋದು ಮರ್ತಿದ್ದೆ, ನೀವೇನಾದ್ರೂ ಗಿರಿ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಶಿವನ ಧ್ಯಾನ ಮಾಡ್ತಾನೆ ಅಥವಾ ಶಿವನ ನಾಮಸ್ಮರಣೆ ಮಾಡ್ಕೊಂಡೆ ಗಿರಿ ಪ್ರದಕ್ಷಿಣೆ ಹಾಕಿ. ಬೇಗ ಬಿಟ್ಟು ಬೇರೆ ಏನೇನೋ ಮಾತಾಡ್ಕೊಂಡು ಯಾವುದೇ ಕಾರಣಕ್ಕೂ ಗಿರಿ ಪ್ರದಕ್ಷಿಣೆ ಹಾಕಬೇಡಿ. ಸೊ ಫೈನಲ್ ಆಗಿ ಅಷ್ಟೊತ್ತಿಂದ ನಡೆದು ದೇವಸ್ಥಾನದ ಒಳಗಡೆ ಬಂದ್ವಿ. ನಾವೇನೋ ಬೇಗ ದರ್ಶನ ಆಗುತ್ತೆ ಅನ್ಕೊಂಡ್ವಿ. ಸೊ ನೋಡಿದ್ರೆ ನೋಡಿ ಫುಲ್ಲು ಜನ ಅಂದ್ರೆ ಜನ ಇದ್ದಾರೆ. ಯಪ್ಪ, ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ಈ ತರ ಪ್ರಸಾದ ಕೌಂಟರ್ ಇದೆ. ಇಲ್ಲಿ ಪ್ರಸಾದ ಏನೇ ತಗೊಂಡ್ರು ಹತ್ತು ರೂಪಾಯಿ, ಅಂದ್ರೆ ಎರಡೇ ಐಟಮ್ ಇರೋದು ಏನೇ ಅಂದ್ರೆ. ಅದ್ ಬಿಟ್ರೆ ಲಾಡು ಸಿಗುತ್ತೆ, ಲಾಡು ಸಪ್ರೇಟು, ಪುಳಿಯೋಗರೆ ಮತ್ತೆ ಸಿಹಿ ಪೊಂಗಲ್ ಇರುತ್ತೆ. ಏನೇ ತಗೊಂಡ್ರು ಹತ್ತತ್ತು ರೂಪಾಯಿ, ಎಷ್ಟಾದ್ರೂ ತಗೋಬೋದು, ಅನ್ಲಿಮಿಟೆಡ್. ಲಾಡುನು ಸಿಗುತ್ತೆ, ಲಾಡು ಬಂದ್ಬಿಟ್ಟು ಒಂದಕ್ಕೆ ಐದು ರೂಪಾಯಿ ಅನ್ಸುತ್ತೆ. ಸೊ ನೋಡಿ ಅಲ್ಲೇ ಮೆನು ಇದೆ, ನೋಡ್ಕೊಂಬಿಡಿ. ಸೊ ನಾವಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಕೊಂಡಿದ್ವಿ ನೋಡಿ. ಟೋಕನ್ ತಗೊಂಡ್ವಿ. ಟೋಕನ್ ತಗೊಂಡಾದ್ಮೇಲೆ ಅಲ್ಲಿ ಹೋಗಿ ಕೊಟ್ರೆ ಕೊಡ್ತಾರೆ, ಎಷ್ಟಾದ್ರೂ ತಗೋಬೋದು, ಏನು ಲಿಮಿಟ್ ಇಲ್ಲ. ಇನ್ನೊಂದ್ಸಲ ಬೇಕಾದ್ರೂ ಹೋಗಿ ತಗೊಂಡು ತಿನ್ಬೋದು. ಸೊ ನಾವಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಕೊಂಡಿದ್ವಿ. ದೇವ್ರ ದರ್ಶನ ಫಸ್ಟು, ಅದಾದ್ಮೇಲೆ ಏನೇ ಇದ್ರು ತಿನ್ನೋದು ಅಂದ್ಬಿಟ್ಟು. ಸೊ ಅದಕ್ಕೆ ಏನು ತಿಂದಲೇ ನಾವು ಗಿರಿ ಪ್ರದಕ್ಷಿಣೆ ಮಾಡಿದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಗಿರಿ ಪ್ರದಕ್ಷಿಣೆಯ ಡೀಟೇಲ್ಸು. ಆಕ್ಚುಲಿ ನಮ್ಗಂತೂ ಸಿಕ್ಕಾಪಟ್ಟೆ ಕಾಲ್ ನೋಯ್ತಿತ್ತು, ನಾವು ಬೆಂಗಳೂರು ರಿಟರ್ನ್ ಆಗ್ತೀವೋ ಇಲ್ವೋ ಅನ್ಕೊಂಡ್ಬಿಟ್ಟಿದ್ದೆ. ಬಟ್ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದಾದ್ಮೇಲೆ ಒಂಥರ ಎನರ್ಜಿ ನಮಗೆ ಬೂಸ್ಟ್ ಆಯಿತು. ನಿಜವಾಗ್ಲೂ ಒಂಥರ ಏನೋ ಪಾಸಿಟಿವ್ ಮತ್ತೆ ಮೈಂಡ್ ಎಲ್ಲ ರಿಲೀಫ್ ಆಯಿತು. ಏನೋ ಫ್ರೆಶ್ನೆಸ್, ಆರಾಮಾಗಿ ನಾವೇನೋ ನಡೆದೇ ಇಲ್ವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ನೀವು ಒಂದ್ಸಲ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ನಿಜವಾಗ್ಲೂ ನಿಮಗೂ ಈ ಫೀಲ್ ಅಂತೂ ಹಾಗೆ ಆಗುತ್ತೆ. ನೆಕ್ಸ್ಟ್ ನೀವು ಯಾರೇ ಬಂದ್ರು ಗಿರಿ ಪ್ರದಕ್ಷಿಣೆಗೆ ಬ್ರಾಹ್ಮಿ ಮುಹೂರ್ತ ಅಂತಾರಲ್ಲ, ಬೆಳಗಿನ ಜಾವ ಮೂರು ಗಂಟೆ ಆ ಟೈಮಲ್ಲೇ ಬಂದು ಗಿರಿ ಪ್ರದಕ್ಷಿಣೆನ ಸ್ಟಾರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಆರು ಗಂಟೆ ಮೇಲೆ ಸ್ಟಾರ್ಟ್ ಮಾಡಕ್ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ಬಿಸಿಲು ಹಾಗೆ ಟ್ರಾಫಿಕ್ ಇರುತ್ತೆ, ಸೊ ನಡೆಯೋಕ್ಕೆ ಆಗಲ್ಲ. ಸೊ ಓಕೆ ಫ್ರೆಂಡ್ಸ್, ನಾವು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಥರ ಕಂಟೆಂಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲು ನಿಮಗೆ ಬರುತ್ತೆ. Thank you for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.